ಏನ್ರಮ್ಮ, ನಿಮ್ದಕ್ಕೆ ಅಲ್ಲಿ ಯಾಕೆ ನಿಂತಿದ್ದೀರಾ? ಏನ್ ಬೇಕು ನಿಮ್ದಕ್ಕೆ? ಅಯ್ಯಣ್ಣ, ನೀ ಇಲ್ಲೇ ಇದೆಯಾ? ನಾವು ಆ ಕಡೆ ಎಲ್ಲೋಗಿತ್ತವಣ್ಣ ಅಂತ ಆ ಕಡೆ ಈ ಕಡೆ ಎಲ್ಲ ಹುಡುಕ್ತಿದ್ವಿ. ಅಯ್ಯೋ ಬಾರ ನಮ್ಮಪ್ಪನೇ, ಅಂಗಡಿ ಬಿಟ್ಟು ಎಲ್ಲೋಗಿದ್ದಪ್ಪ ನೀನು? ಅಂಗಡಿಗೆ ಯಾರ್ಯಾರಿಲ್ಲ, ಯಾರು ಏನಾದ್ರು ತಗೊಂಡು ಓಡೋದ್ರೆ. ನಮ್ದಕ್ಕೆ ಇಲ್ಲೇ ಪಕ್ಕದ ಅಂಗಡಿಗೆ ಹೋಗಿದ್ವಿ. ನಿಮ್ದಕ್ಕೆ ಏನ್ ಬೇಕು? ನಮ್ದು ಅಂಗಡಿಲಿ CC ಕ್ಯಾಮ್ರಾದ್ದು ಇದೆ, ಯಾರಿಗೆ ಏನೋ ತಗೊಂಡು ಹೋಗಕ್ಕೆ ಆಗಲ್ಲ. ಒಳ್ಳೇದು ಒಳ್ಳೇದು. ನೋಡ್ರಿ, ಈಗ ಎಲ್ಲ ಕಡೆ CC camera ಬಂದ್ಬಿಟ್ಟು ಅಂಗಡಿ ಕುಂದ್ಕೊಳಕ್ಕೆ ಬೇಡ. ಎಲ್ಲನೂ ಹೊತ್ಕೊಂಡು ಹೋದ್ಮೇಲಣ್ಣ CC ಕ್ಯಾಮ್ರಾದಾಗ ನೋಡಿ ಏನ್ ಮಾಡ್ತೀಯ? ಈಗ ಮಕ್ಕಕ್ಕೆ ಏನಾನ ಅಕ್ಕ ಮುಂದ್ ಬಿಡ್ತಾರಲ್ಲ, ಹಂಗೆಲ್ಲ ಅಕ್ಕ ಮುಂದ್ ಕತ್ಕೊಂಡು ಹೋದ್ರೆ ಹೆಂಗ್ ಹಿಡಿತೀಯಪ್ಪ ನೀ CC camera ನೋಡಿ? ಅದೆಲ್ಲ ಹಂಗೆ ಆಗೋಕಿಲ್ಲ ಮೇಡಮ್. ನಮ್ದಕ್ಕೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಬಿಡ್ತೀವಿ, ಅವ್ರದಕ್ಕೆ ಹುಡುಕಿ ಕೊಡ್ತಾರೆ. ನಾವು ತಲೆಗೆ ಕೆಡ್ಸ್ಕೊಳಂಗಿಲ್ಲ. ನಾವು ಇಲ್ಲೇ ಎಲ್ಲ ದೂರಕ್ಕೆ ಹೋಗಿಲ್ಲ. ನಮ್ದಕ್ಕೆ ಆ ಕಡೆ ಈ ಕಡೆ ಅಂಗಡಿಗೆ ಅಡ್ಡಾಡ್ತಾ ಇರ್ತೀವಿ. ಈಗ ಊಟಗೆ ಆಯ್ತಲ್ಲ, ಸ್ವಲ್ಪ ವಾಕಿಗೆ ಮಾಡಿಬಿಟ್ರೆ ಕರಗಿ ಬಿಡುತ್ತೆ. ಇಲ್ಲ ಅಂತಂದ್ರೆ ನಮಗೆ ಶುಗರು BPಗೆ ಇದೆ, ಜಾಸ್ತಿ ಆಗ್ಬಿಡುತ್ತೆ ಅಂತ ಸ್ವಲ್ಪ ಓಡಾಡ್ಕೊಂತ ಇರ್ತೀವಿ. ಅಯ್ಯೋ ನಮ್ಮ ನೀನು ಹುಡುಗಿದ್ದಂಗೆ ಇದೆಯೇ, ನಿನಗೂ ಶುಗರ್ BP, ನನಗೂ ಶುಗರ್ BP ನೋಡು. ನಾವು ಸುಮ್ ಬೆಳಗ್ಗೆ ಎದ್ದು ಓಡು ಓಡು ಓಡ್ತೀವಿ. ಮತ್ತೆ ನಿನಗೆ ಬಂದೈತಿ, ನಮಗೆ ಬರೋದೇನು ಬಿಡು. ಏ ಅತ್ತೆ, ಹಂಗೆಲ್ಲ ಯಾಕಂತಿ? ಬಾ, ನಾವು ಬಂದಿರೋ ಕೆಲಸ ಮಾಡೋಣ. ಅಣ್ಣ, ನಮಗೆ ಒಂದೆರಡು ಈಗ ಮೊನ್ನೆ ನೀವು ಪಕ್ಕದ ಮನೆ ಅದೇ ರಾಮಚಂದ್ರಣ್ಣರ ಹಳೆ ಮೈ ತಗೊಂಡೋಗಿತ್ತಲ್ಲ, ಆ ಥರದವು ಒಂದು 15-20 ಬೇಕು ನೋಡು ದೀಪಗಳು. ನಮ್ದು ಗೌರಿ ಹಬ್ಬ ಮಾಡ್ತೀವಲ್ಲ, ಅವ್ರಿಗೆ ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಅದೇ ಥರದ್ದು ಬೇಕು ಕಣಣ್ಣ. ಅಯ್ಯೋ, ಅದು ಖಾಲಿಗೆ ಆಗ್ಬಿಟ್ಟೈತಲ್ಲ, ನಿಮಗೆ ಮತ್ತೆ ತರಿಸಿ ಕೊಡಬೇಕು ನಾವು. ನೀವು ಮುಂಚೆಗೆ ಬಂದಿದ್ರೆ ತಗೊಂಡು ಹೋಗ್ಬೋದಿತ್ತು. ನೀವು ಈಗ ಬಂದಿದ್ದೀರಿ, ಎಲ್ಲ ಖಾಲಿಗೆ ಆಗೋಗ್ಬಿಟ್ಟಿದೆ, ಎಲ್ಲ ಅವರೇ ತಗೊಂಡು ಹೋಗ್ಬಿಟ್ರು. ಅಯ್ಯೋ ನಮ್ಮಪ್ಪನೇ, ಖಾಲಿಗೆ ಆಗೋಯ್ತು. ಖಾಲಿಗಲ್ಲೋ ಮರೆಯ, ದೀಪ ದೀಪ ಬೇಕು. ಅಯ್ಯೋ ಅತ್ತೆ, ಸ್ವಲ್ಪ ಸುಮ್ಕಿರು, ಅವ್ರ ಹಂಗೆ ಮಾತಾಡೋದು. ಖಾಲಿ ಆಗೋಗಿದೆ, ಮತ್ತೆ ತರ್ಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ ನಮ್ಮಪ್ಪನೇ, ಇಷ್ಟು ದೊಡ್ಡ ಅಂಗಡಿ ಮಡಿಕೊಂಡಿಯ, ಎಲ್ಲ ಖಾಲಿ ಮಾಡಿದ್ಯಾ? ಹಾ, ಬಾಳ್ ಬಾಳ್ ತೋರಿಸಿ ಇಟ್ಕೊಳಕ್ಕಾಗಲ್ಲೇನು? ಈ ಸಾಕನ ಸಾಮಾನು ಯಾತಿಗೆ ಇಟ್ಕೊಂಡಿದ್ದೀಯ? ಅದೇನೇ ನಾವು ಯಾತೆ ಹತ್ರಕ್ಕೂ ಬರ್ದಾವು ಅಂತವೆಲ್ಲ ತರ್ಸಿ ಇಟ್ಕೊಳಕ್ಕಾಗಲ್ಲೇನು? ನೀವು ಹೇಳ್ತಿರೋದು ಏನು? ಇದು ಎಲ್ಲ ವೇಸ್ಟ್ಗೆ ಸಾಮಾನು? ವೇಸ್ಟ್ಗೆ ಸಾಮಾನು ಅಲ್ಲ ಅಮ್ಮವ್ರೆ, ಇದು ಎಲ್ಲ ಜಾಸ್ತಿ ದುಡ್ಡಿಗೆ ಹೋಗೋದು. ನಾವು ಇದರಿಂದಾನೇ ಜಾಸ್ತಿ ಸಂಪಾದನೆ ಮಾಡೋದು. ಜನಗಳಿಗೆ ಇದೇ ಬೇಕಾಗಿರೋದು. ಅಯ್ಯೋ ಅಣ್ಣ, ನಮ್ಮ ಅತ್ತೆ ಹಂಗೆಯಾ? ಯಾವಾಗ ಬರ್ತಾರೆ ಅಣ್ಣ? ಒಂದು 15-20 ತೋರಿಸ್ಬಿಡ್ರಿ, ನಾವು ಬಂದು ತಗೊಂಡು ಹೋಗ್ತೀವಿ. ಯಾವತ್ತು ತೋರಿಸ್ತೀರಿ ಹೇಳ್ರಿ? ನಮಗೆ ಮಂಗಳವಾರಕ್ಕೆ ಬೇಕು, ಇನ್ನು 8 ದಿನ ಐತೆ. ನೀವು ಶನಿವಾರ ಕೊಡ್ತೀರೇ? ಶನಿವಾರ ತರಿಸ್ಕೊಡ್ತೀರೇ? ಅಮ್ಮವ್ರೆ, ಅದು ದುಬೈಯಿಂದಾನೇ ಬರೋದು. ನಿಮಗೆ ಕೊಡೋಕ್ಕೆ ನಮಗೆ ಶನಿವಾರ್ಗೆ ಆಗೋದಿಲ್ಲ. ಸೋಮವಾರ್ಗೆ ಬಂದ್ಬೇಡಿ. ಸೋಮವಾರ್ಗೆ ಬಂದು ಸೋಮವಾರ್ಗೆ ಸಂಜೆ ನೀವು ತಗೊಂಡು ಹೋಗ್ಬಿಡಂತ್ರಿ. ನಾವು ಭಾನುವಾರ್ಗೆ ತರಿಸಿ ಸ್ಟಾಕಿಗೆ ಮಡಗಿರ್ತೀವಿ, ಓಕೆನೇ? ಅತ್ತೆ, ಶನಿವಾರ ಆಗಲ್ಲಂತೆ, ಸೋಮವಾರನೇ ಅಂತ ಕೊಡೋದು. ಏನ್ ಮಾಡೋಣ? ಇಲ್ಲೇ ಏಳಗನ? ಏನ್ ಮಾಡೋಣ?
ಅಯ್ಯೋ, ಒಂಚೂರು ಬೇಗ ತೋರ್ಸಪ್ಪ. ಮಂಗಳವಾರ ಹಬ್ಬ ಮಾಡಿಕೊಂಡು ಸೋಮವಾರ ತಗೊಂಡೋದ್ರೆ ಅವನ್ನೆಲ್ಲ ನಾವು ಕ್ಲೀನಾಗಿ ಕವರ್ ಗಿವರ್ ಮಾಡೋದು ಬ್ಯಾಡೇನು? ಅಮ್ಮವ್ರೆ, ನೀವು ಕವರ್ಗೆ ಮಾಡೋದು ಏನೂ ಇರಲ್ಲ. ನಾವು ಕವರ್ಗೆ ಮಾಡಿ ಪ್ಯಾಕಿಗೆ ಮಾಡಿ ಕೊಟ್ಬಿಡ್ತೀವಿ. ನೀವು ಹಂಗೆ ಬಂದವ್ರಿಗೆ ಕೊಟ್ಬಿಡೋದು ಅಷ್ಟೇನೆ. ಕವರ್ಗೆ ಮಾಡೋ ಟೆನ್ಷನ್ ತಗೋಬೇಡಿ, ನಮ್ಮ ಕಡೆ ಎಲ್ಲ ಹಿಂಗೆ ಸಿಗೋದು. ಏನಂತವನವ, ಅವ್ನ ಭಾಷೆನೇ ನನಗೆ ಅರ್ಥ ಆಗೋಲ್ದು. ಅದೇ ಅತ್ತೆ, ಕವರ್ ಗಿವರ್ ಎಲ್ಲ ರೆಡಿ ಇರುತ್ತಂತೆ, ತಗೊಂಡೋಗಿ ಹಂಗೆ ಕೊಡೋದು. ಅದ್ರ ಬಗ್ಗೆ ಟೆನ್ಷನ್ ತಗೋಬೇಡ್ರಿ. ಎಲ್ಲ ರೆಡಿ ಮಾಡಿಸಿ ಕೊಡ್ತೀನಿ, ಸೋಮವಾರ ಬಂದು ತಗೊಂಡೋಗ್ರಿ ಅಂತದಾರೆ. ಹಾ ಅಣ್ಣ, ಮತ್ತೆ ಸೋಮವಾರನೇ ತಗೊಂಡೋಗ್ತೀವಿ. ಈಗೇನು ದುಡ್ಡು ಕೊಟ್ಟೋಗೋದು, ಇನ್ನು ಬಂದು ಕೊಡೋದ? ಅಡ್ವಾನ್ಸ್ಗೆ ಕೊಟ್ಟೋಗ್ಬೇಕು ಮೇಡಮ್. ಹಂಗೆ ನಾವು ತೋರಿಸೋದಿಲ್ಲ. ಯಾಕಂದ್ರೆ ನಾವು ತರಿಸ್ಬಿಟ್ಟು ಅದು ನೀವು ಬಂದು ತಗೊಂಡು ಹೋಗ್ಲಿಲ್ಲ ಅಂದ್ರೆ ಅದು ನಮಗೆ ವೇಸ್ಟ್ಗೆ ಆಗ್ತದೆ. ಅದಕ್ಕೆ ನೀವು ಇವಾಗ ಅಡ್ವಾನ್ಸ್ಗೆ ಕೊಟ್ಬಿಟ್ರೆ ನಾವು ತರಿಸಿ ಬಿಡ್ತೀವಿ. ಅದೇ ಅಡ್ವಾನ್ಸ್ ಕೊಡ್ಬೇಕಂತೆ, ನಾವು ಸ್ವಲ್ಪ ಕೊಟ್ಟೋಗ ಇವಾಗ. ಯೋಟ್ ಮಾತಾಡಿ ಮರ್ಗಿತಿ, ಎಷ್ಟು ಅಂತಯ್ಯ ನೀವು? ನಂಗೆ ಹೇಳಿದ ತಕ್ಷಣ ಕೊಟ್ಟು ಹೋಗೋಕ್ಕಾಗ್ತದ? ಇಷ್ಟಿಷ್ಟು ಅಂತ ಮಾತಾಡು ಫಸ್ಟು. ಏನಪ್ಪ, ಎಷ್ಟು ಕೊಟ್ಟೋಗ್ಬೇಕು ಅಡ್ವಾನ್ಸು? ಹಾಂ, 200 ರೂಪಾಯಿ ಮಾಡಿತ್ತೆ. ಈಗ ಇನ್ನು ಉಳಿದದ್ದು ಇನ್ನೊಂದ್ಸರಿ ಕೊಟ್ಟು ತಗೊಂಡು ಹೋಗ್ತೀವಿ. ಅಷ್ಟಕ್ಕೂ ಎಷ್ಟಾಗ್ತತೆ? ನಮಗೆ 20 ಬೇಕು ನೋಡು. 20ಕ್ಕೆ ಮೇಡಮ್ 2000 ರೂಪಾಯಿ ಆಗ್ತದೆ. ಅಯ್ಯೋ ಅಯ್ಯೋ ಅಯ್ಯೋ, ನಾನೇ 100 ಪೀಸ್ ಕೇಳ್ತಿಲ್ಲ ಮರಯ್ಯ, 20 ಕೇಳ್ತಿರೋದು. 20 ಕಷ್ಟಕ್ಕೆ ದುಡ್ಡೆ. ಹಾಂ, ಇಟ್ಕೊ ಇಟ್ಕೊ, ನೀನು ಎಲ್ಲರ ಹತ್ರನೂ ಕೇಳ್ದಂಗೆ ಕೇಳ್ಬೇಡ. ಇವಾಗ ಇಟ್ಕೊ 500 ರೂಪಾಯಿ, ಇನ್ನು ಉಳ್ದದ್ದು ಕೊಟ್ಟು ಇಸ್ಕೊಂಡು ಹೋಗ್ತೀವಿ. ಅಣ್ಣ, ನೀನು ತೋರ್ಸೋಣ, 500 ರೂಪಾಯಿ ಕೊಟ್ಟೋಗ್ತೀವಿ. ಇನ್ನು ಉಳ್ದದ್ದು ನಾನೇ ಬರ್ತೀನಿ, ನಾನು ಬಂದು ಕೊಟ್ಟೋಗ್ತೀನಿ. ನೀನು ಸುಮ್ಕೆ ನಮ್ಮ ಅತ್ತೆ ಮಾತು ತಲೆ ಕೆಡಿಸ್ಕೊಂಬೇಡ. ಕೇಳ್ದಷ್ಟು ಕೊಟ್ಬಿಡ್ತೀನಿ ನೋಡವ ನೀನು, ಕೇಳ್ದಷ್ಟು ಕೊಟ್ಬಿಡ್ತೀನಿ. ಏನು ಚೌಕಾಸಿ ಅನ್ನೋದು ಗೊತ್ತಿಲ್ಲ ನಿಮಗೆ. ದುಡ್ಡೇನು ಗಿಡದ ಬೆಳೀತಾವ ನಿಮಗೆ, ಅದ್ಕಂಗೆ ಆಡ್ತೀರಿ. ಹಾಂ, ನಿಮ್ಮ ಮೊಬೈಲ್ ತಗೊಂಡು ಹೆಂಗೆ ವಸೂಲಿ ಮಾಡೋದು ಬಾಯ್ಲಿ, ನಾನಂತೂ ಕೊಡಕ್ಕಿಲ್ಲ ನೋಡು. ಅಣ್ಣ, ಸೋಮಶೇಖರಣ್ಣ ನಂಗೆ ಗೊತ್ತು. ನಾನು ಅವ್ರ ಹತ್ರನೂ ಹೋಗಿ ಫೋನ್ ಪೇ ಮಾಡಿಸ್ತೀನಿ ತಾಳ್ರಿ. ನಾವು ಹಂಗೆ ಹೇಳೋಗನ ಅದಾವ ಇಲ್ಲ ಅಂತ ಹೇಳಿ ಹಂಗೆ ಬಂದ್ವಿ. ನಾನು ಅವ್ರ ಹತ್ರ ಮಾಡಿಸ್ತೀನಿ. ಹೌದಾ? ಅವ್ರಿಗೆ ನಿಮಗೆ ಪರಿಚಯ ಇದ್ದಾರೆ, ಅವ್ರದಕ್ಕೆ ಹೇಳ್ಬಿಟ್ಟು ಮಾಡಿಸ್ಬಿಡಿ. ನೀವು ಅಡ್ವಾನ್ಸ್ಗೆ ಹಾಕಿದ್ಮೇಲೆ ನಾನು ಬುಕ್ಕಿಗೆ ಮಾಡಿ ತರಿಸಿ ಕೊಟ್ಬಿಡ್ತೀನಿ. ನೀವು ಸೋಮವಾರಕ್ಕೆ ಬೆಳಗ್ಗೆನೆ ಬಂದ್ಬಿಡಿ, ನಾನು ಎಲ್ಲದೂ ರೆಡಿಗೆ ಮಾಡಿ ಇಟ್ಬಿಟ್ಟಿರ್ತೀನಿ, ತಗೊಂಡು ಹೋಗಂತ್ರಿ. ಸರಿ ಸರಿ ಕಣಣ್ಣ. ಏ, ಇನ್ನು ಏನಾರು ಬೇಕಾದ್ರೆ ತಗ. ಆ ಪ್ಯಾನ್ ಅಂಡ್ ಲವ್ಲಿ, ಆ ಪೌಡ್ರು ಅಂತಿದ್ದಿಲ್ಲ, ಇದು ಸಿಗಲ್ವೇ? ಅಯ್ಯೋ, ಅದ್ರಲ್ಲಿ ತಗೊಂಡೆ ಬಾರತೆ. ಬೆಳಗ್ಗೆ ಮನೆ ತವನೆ ಬಂದಿದ್ರು, ಅದ್ರಾಗೆ ತಗೊಂಡಿದ್ದೀನಿ. ಅಯ್ಯೋ, ನಾನೇ ತಗೋಗಿದ್ದೆ ಅವಾಗ. ನನಗೊಂದು ಟಿಕ್ಲಿ ಪಕ್ಕಿಟ್ ತಗೊಂಡೆ ಹಿಂಗೆ. ಎಲ್ಲ ತಗೊಂಡಿನಿ ಬಾ. ಗೌರಿ ಹಬ್ಬಕ್ಕೆ ನನಗಿಂತ ಜಾಸ್ತಿ ನೀನೇ ರೆಡಿ ಆಗ್ತೀಯ. ಎಲ್ಲ ತಗೊಂಡಿದ್ದೀನಿ. ಓಕೆ ಮೇಡಮ್, ಮತ್ತೆ ಅವ್ರ ಕೈಲಿ ಹಾಕಿಸ್ತಿ ತಗೋ ದುಡ್ಡ. ಹಾ ಮೇಡಮ್, ಹೋಗಿ ಬನ್ನಿ. ನಮ್ದಕ್ಕೆ ಅಂಗಡಿಗೆ ಬರ್ತಾ ಇರಿ ನೀವು. ಶಾಪ್ಗೆ ಒಳ್ಳೊಳ್ಳೆ ಸಾಮಾನಿಗೆ ಸಿಗುತ್ತೆ, ನೀವು ತಗೊಂಡು ಹೋಗಂತ್ರಿ. ಧನ್ಯವಾದಗಳಿಗೆ ಮೇಡಮ್.